ನನ್ನ ಶಾಲೆ ನನ್ನ ಜವಾಬ್ದಾರಿ ಅನ್ನೋದು ಪ್ರತಿಯೊಬ್ಬ ಹಳೆಯ ವಿದ್ಯಾರ್ಥಿಗಳಿಗೆ, ಇವಾಗ ಕಲಿತಾ ಇರೋ ವಿದ್ಯಾರ್ಥಿಗಳಿಗೆ ಅದು ಬಂದರೆ ಇನ್ನು ಶಾಲೆ ಹೆಚ್ಚಿನ ಉನ್ನತ ಮಟ್ಟದಲ್ಲಿ ಗುರುತಿಸ್ಕೊಳ್ಳೋದಕ್ಕೆ ಅನುಕೂಲ ಆಗುತ್ತೆ. DCM ಮಗಳಾದ ಶ್ರೀಮತಿ ಐಶ್ವರ್ಯ ಹೆಗಡೆ ಮೇಡಮ್ ಅವರು ದತ್ತು ತಗೊಂಡಿದ್ದಾರೆ. ದತ್ತು ತಗೊಂಡು ಈ ಒಂದು ಶಾಲೆಯನ್ನು ತುಂಬ ಕಾಳಜಿಯಿಂದ ಮಕ್ಕಳಿಗೆ ಸಾರಿಗೆ ವ್ಯವಸ್ಥೆ ಆಗಿರ್ಬೋದು, ವಿಜ್ಞಾನ ಪ್ರಯೋಗಾಲಯದ ವ್ಯವಸ್ಥೆ, ಕಂಪ್ಯೂಟರ್ ಲ್ಯಾಬ್ ಮತ್ತು ಡೈನಿಂಗ್ ಹಾಲ್, ಮಕ್ಕಳು ಕುತ್ಕೊಂಡು ಆರಾಮಾಗಿ ಊಟ ಮಾಡಲಿಕ್ಕೆ ಡೈನಿಂಗ್ ಹಾಲ್ನ ವ್ಯವಸ್ಥೆ, ಮತ್ತು ನಮಗೆ ಶಿಕ್ಷಕರ ಕೊರತೆಯಿಂದಾಗಿ ನಾವು ತುಂಬ ಕಷ್ಟಪಡ್ತಾ ಇದ್ವಿ. ಆವಾಗ ಅವ್ರದ್ದೇ ಒಂದು ಇಂಟರ್ವ್ಯೂ ತಗೊಂಡು ಶಾಲೆಗೆ ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡಲಿಕ್ಕೆ ಹೇಳಿ ಅವರು ನಮಗೆ ಹೆಚ್ಚಿನ ಈ ಒಂದು ಶಿಕ್ಷಕರ ಕೊರತೆಯನ್ನು ನೀಗಿಸುವಂತೆ ಅವ್ರು ನಮಗೆ ಸಹಾಯ ಮಾಡಿದ್ದಾರೆ. ಸೊ ನಾವು ಇದನ್ನೆಲ್ಲ ನೋಡಿ ಅವ್ರಿಗೆ ನಾವು ತುಂಬ ಆಭಾರಿಗಳಿದ್ದೀವಿ.
ನೀವು ವಿದ್ಯಾವಂತರಾದ ಮೇಲೆ ಸಮಾಜಕ್ಕೆ ಜವಾಬ್ದಾರಿ ಇದೆ. ಅದಕ್ಕೆ ಇದೊಂದು ನೀವೆಲ್ಲ ವಿದ್ಯಾವಂತರಾಗಿ ನೀವು ಓದಿದಂಥ ಶಾಲೆಗಳಿಗೆ ಮತ್ತೆ ನಿಮ್ಮ ಜವಾಬ್ದಾರಿ ಕೂಡ ಇರಬೇಕು. ಉನ್ನತ ಸ್ಥಾನಗಳಿಗೆ ಹೋದ್ರಾಗ ಓದಂಥ ಶಾಲೆನ ಮರಿಬಾರದು, ಉಪಯೋಗ ಕೊಟ್ಟಂಥ ಶಾಲೆಯನ್ನು ಮರಿಬಾರದು.
ಈಗ ನೋಡಿದ್ರಲ್ಲ, ನೋಡಿ ಯಾರು ಸಹಾಯ ಮಾಡಿದಾರೆ, ಅವ್ರು ಯಾಕೆ ಮಾಡಿದೆ ಅಂತ ಹೇಳಿದರು. ಅದು ನಮ್ಮ ಕರ್ತವ್ಯ ಅಂತ ಹೇಳಿ ನೀವು ಕೂಡ ಈ ಒಂದು ಇಲಾಖೆಯಲ್ಲಿ ಪಾಲ್ದಾರಾಗಿದ್ದೀರಿ ಇವತ್ತು. ಅದಕ್ಕೆ ನಮ್ಮ ಮಕ್ಕಳ ಪರವಾಗಿ, ನಮ್ಮ ಸರ್ಕಾರದ ಪರವಾಗಿ ನಿಮಗೆ ಧನ್ಯವಾದಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ.